ನಮಸ್ಕಾರ, TV2ಗೆ ಸ್ವಾಗತ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯ ಬಿಲ್ವಾರ ಗ್ರಾಮದಲ್ಲಿ ಇತ್ತೀಚೆಗೆ ಸಮಾಜಮುಖಿ ಕಾರ್ಯಕ್ರಮವೊಂದು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಮುಖ್ಯಾಂಶಗಳು: ಆಯೋಜನೆ: ಹ್ಯುಮಿನಿಟಿ ಇನ್ ಆಕ್ಷನ್ ಫೌಂಡೇಶನ್ ವತಿಯಿಂದ ಮೆಗಾ ಜಾಬ್ ಫೇರ್ ಮತ್ತು ಕೆರಿಯರ್ ಎಕ್ಸ್ಪೋ 2025ರಿಂದ 26 ಅನ್ನು ಹಮ್ಮಿಕೊಳ್ಳಲಾಗಿತ್ತು. ನೇತೃತ್ವ: ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಫೌಂಡೇಶನ್ ಅಧ್ಯಕ್ಷರಾದ ಅಹಮದ್ ಪಾಷಾ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಉದ್ಯೋಗ ಮೇಳ: ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಹಲವಾರು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಿದ್ದು, ನೂರಾರು ವಿದ್ಯಾರ್ಥಿಗಳು ತಮ್ಮ ವೃತ್ತಿಜೀವನದ ಕನಸಿನೊಂದಿಗೆ ಪಾಲ್ಗೊಂಡಿದ್ದರು. ಆರೋಗ್ಯ ಸೇವೆ: ಕೇವಲ ಉದ್ಯೋಗಕ್ಕೆ ಸೀಮಿತವಾಗದೆ ಸ್ಥಳೀಯರ ಹಿತದೃಷ್ಟಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಸಹ ಏರ್ಪಡಿಸಲಾಗಿತ್ತು. ಪ್ರಮುಖ ಮಾತುಗಳು: ಅಹಮದ್ ಪಾಷಾ: ಸ್ಥಳೀಯ ಸಾರ್ವಜನಿಕರಿಗೆ ನಮ್ಮಿಂದ ಸಾಧ್ಯವಿರುವ ಸೇವೆಯನ್ನು ನಿರಂತರವಾಗಿ ಮಾಡುವುದೇ ನಮ್ಮ ಏಕೈಕ ಗುರಿ. ಗಣ್ಯರ ಹಾರೈಕೆ: ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮುಖಂಡರು ಮಾತನಾಡಿ, ಹ್ಯುಮನಿಟಿ ಇನ್ ಆಕ್ಷನ್ ಫೌಂಡೇಶನ್ ಇನ್ನು ಮುಂದೆಯೂ ಇಂತಹ ಹೆಚ್ಚಿನ ಸಮಾಜಮುಖಿ ಕಾರ್ಯಗಳನ್ನು ಮಾಡಲು ಭಗವಂತ ಶಕ್ತಿ ನೀಡಲಿ ಎಂದು ಹಾರೈಸಿದರು. ಸಮಾಜ ಸೇವೆ ಮತ್ತು ಯುವಜನತೆಗೆ ಉದ್ಯೋಗಾವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವು ಸ್ಥಳೀಯವಾಗಿ ದೊಡ್ಡ ಮಟ್ಟದ ಮೆಚ್ಚುಗೆಗೆ ಪಾತ್ರವಾಗಿದೆ.
100ಕ್ಕಿಂತ ಹೆಚ್ಚು ಕಂಪನಿಗಳು ಬಂದಿದ್ದಾರೆ. ಮತ್ತೆ ಮಾಡೋದು ಉದ್ದೇಶ ಅಂದ್ರೆ, ನೋಡಿ, ಇಲ್ಲಿ ತುಂಬಾ ಜನ ಕೆಲಸ ನಮ್ಗೆ, ನಾವಿಲ್ಲಿ ಇರೋದ್ರಿಂದ ನಾವು ಒಂದು ಆಸ್ ಎ ಲೀಡರ್ ಜನ ಕಾಲ್ ಮಾಡ್ತಾ ಇರ್ತಾರೆ. ನಮ್ಗೆ ಗೊತ್ತಿದೆ ಇಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಆ ಪ್ರಾಬ್ಲಮ್ ಅನ್ನ ನೋಡಿ ನಾನು ಒಂದು ಫೌಂಡೇಶನ್ ಮಾಡಿದ ಮೇಲೆ ಇದೊಂದು ಪ್ರೋಗ್ರಾಮ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದೆ. ಹಾಗೆ HHS, HMS ಅವರು ಜೊತೆ ಸೇರಿ, ಆಮೇಲೆ ರೆಡ್ ಬಸ್ ಅವ್ರ ಜೊತೆ ಸೇರಿ, Magic Bus, Red Magic Bus ಅವ್ರ ಜೊತೆ ಸೇರಿ, ಮತ್ತೆ ನಮ್ಮ ಇದು NCRDI ನಾವೆಲ್ಲ ಸೇರಿ ನಾವೊಂದು ಎರಡ್ ಮೂರು ಮೀಟಿಂಗ್ಸ್ ಮಾಡಿ ಈ ತರ ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳಿ ನಾನು ಮಾಡ್ಬೇಕಂತ ಇದೀನಿ ಅಂತ ಹೇಳಿದೆ. ಅವೆಲ್ಲ ನನ್ನ ಜೊತೆ ಕೈ ಜೋಡಿಸಿದ್ರು. ಅದ್ ಆ ಆ ಒಂದು ಇದರಿಂದ ನಾವು 2 ತಿಂಗಳಿಂದ ನಾವು ಇದೆಲ್ಲ ಪ್ಲಾನ್ ಮಾಡಿ ಒಂದು ಈ ದಿವಸಕ್ಕೆ ಬಂದಿದ್ದೀವಿ. ಇವತ್ತು ನಾವು ಅನ್ಕೊಂಡಿದ್ದಿದ್ದಲ್ಲ, ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ಚೆನ್ನಾಗೇ ಪ್ರೋಗ್ರಾಮ್ ಆಗಿದೆ. ತುಂಬಾ ಜನ ಬರ್ತಾ ಇದ್ದಾರೆ. ಕಂಪನೀಸ್ ಎಷ್ಟು ನಾವು ಹೇಳಿದ್ರಿ ಅದಕ್ಕಿಂತ ಜಾಸ್ತಿ ಕಂಪನೀಸ್, ತುಂಬಾ ಜನ ಕಾಲ್ ಮಾಡಿದ್ರು, ನಾವು ಬರ್ತೀವಿ, ನಾವು ಬರ್ತೀವಿ ಅಂತ ಹೇಳಿ. ಎಲ್ಲರಿಗೂ ನಾವು ಅವಕಾಶ ಮಾಡ್ಕೊಟ್ಟಿದ್ದೀವಿ. ರಿಜಿಸ್ಟರ್ ಮಾಡ್ಕೊಂಡ್ ಬಂದವ್ರೆ, ವಿತೌಟ್ ರಿಜಿಸ್ಟರು ಬಂದಿದ್ದಾರೆ ಜನ. ಮತ್ತೆ ಸ್ಟೂಡೆಂಟ್ಸ್ ಇನ್ನೂ ಬರ್ತಾನೆ ಇದ್ದಾರೆ, ರಿಜಿಸ್ಟರ್ಗಳು ಮಾಡ್ತಾವ್ರೆ.
ಇದು ಪಬ್ಲಿಸಿಟಿ ಯಾವ ತರ ಮಾಡಿದ್ರು ಸರ್ ಜನ ಸೇರೋದು?
ಪಬ್ಲಿಸಿಟಿ ಏನಿಲ್ಲ ಸರ್, ನಾವು ನಮ್ ಗ್ರೂಪ್ಸ್ ಅಲ್ಲಿ, ನಮ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನಲ್ಲಿ ಅದರಲ್ಲೇ ನಾವು ಪಬ್ಲಿಸಿಟಿ ಮಾಡಿರೋದು. ಅದ್ ಯಾಕಂದ್ರೆ ಮೇನ್ ಇಲ್ಲಿ ಜನ ನಮ್ಗೆ ಕೇಳಿದ್ರು, ಅವ್ರಿಗೋಸ್ಕರ ನಾವು ಇದು ಮಾಡಿದ್ದೀವಿ. ಅವರೇ ಬರ್ತಾ ಇದಾರೆ ತುಂಬಾ ಜನ. ಜಾಸ್ತಿ ಅಷ್ಟು ಏನು ನಾವು ಪಬ್ಲಿಸಿಟಿ ಮಾಡಕ್ ಹೋಗಿಲ್ಲ. ನಮ್ಗೆ ಇಲ್ಲಿ ತುಂಬಾ ಜನ ಕೇಳ್ತಾ ಇದಾರಲ್ಲ, ನಮ್ಗೆ ಇದು ಬೇಕಾಗಿದೆ, ಹೆಲ್ತ್ ಚೆಕಪ್ ಬೇಕಾಗಿದೆ, ಆಮೇಲೆ ಜಾಬ್ ಫೇರ್ ಬೇಕಾಗಿದೆ ಅಂತ ಹೇಳಿ ಅವರೇ ತುಂಬಾ ಜನ ಬರ್ತಾ ಇದಾರೆ. ಸ್ವಲ್ಪ ನಾವೇನ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ವಿ, ಅದರಿಂದನೂ ತುಂಬಾ ಜನ ಬರ್ತಾ ಇದ್ದಾರೆ.
ಎಲ್ಲ ಒಂದ್ ಕಡೆ ಪಂಚಾಯತಿ ಮೆಂಬರ್ ಅಂತ ಹೇಳಿದ್ರೆ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಪಬ್ಲಿಕ್ ಸಪೋರ್ಟ್ ಮಾಡ್ಕೊಂಡಿರ್ತಾರೆ. ಮತ್ತೆ ನೀವು ಅಹಮದ್ ಅವ್ರು ಏನೇ ಒಂದ್ ಮಾಡೋರು ಡಿಫ್ರೆಂಟ್ ಆಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿರೋ ಲೋಕಲ್ ಜನಗಳು ಹೇಳ್ತಾರೆ. ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್, ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತ ನಮ್ದು ಏನಿಲ್ಲ. ನಾವು ಏನನ್ನ ಒಂದು ಕೆಲಸ ಮಾಡ್ಬೇಕು, ಜನಗೆ ಯೂಸ್ಫುಲ್ ಆಗ್ಬೇಕು ಅಂತ ಒಂದು ಮೊದಲಿಂದಾನು ಒಂದು ನಮ್ ಏನೋ ಒಂದು ನನ್ನ ರಕ್ತದಲ್ಲಿ ಇದೆ ಅಂತ ತಿಳ್ಕೊಳ್ಳಿ. ಆ ಇದರಿಂದಾನೇ ನನಗೆ ಜನ ಆಯ್ಕೆ ಮಾಡಿದ್ದಾರೆ. ತುಂಬಾ ಜನ ಆಪೋಸಿಟ್ ಇದ್ದನು ನನ್ಗೆ ಗೆಲ್ಸಿ ತಂದಿದ್ದಾರೆ. ಹಾಗೆ ನನ್ನ ಮನ್ಸಲ್ಲಿರೋದು ನಾವು ಕೆಲಸ ಮಾಡ್ಬೇಕು, ನಾವೇನ ಮಾಡ್ಬೇಕಂತಾನೆ ನಾವು ಬಂದಿರೋದು. ಸುಮ್ನೆ ಒಂದ್ ಮೆಂಬರ್ ಆಗ್ಬೇಕು ಅಂತ ನಾವು ಬಂದಿಲ್ಲ. ನನ್ನ ಫೋರ್ಸ್ ಮಾಡಿ ಮೆಂಬರ್ ಆಗಿ ಅಂತ ಹೇಳಿ ಜನ ನನ್ಗೆ ಹೇಳಿ ನಿಲ್ಸಿದ್ರು. ನಾನು ಬರ್ತೀನಿ, ನಾನು ಮೆಂಬರ್ ಆಗ್ತೀನಿ ಅಂತ ಬಂದಿಲ್ಲ. ನನ್ಗೆ ಜನ ಫೋರ್ಸ್ ಇಂದ ನಾನು ಎಲೆಕ್ಷನ್ ಅಲ್ಲಿ ನಿಂತು ನನ್ಗೆ ಗೆಲ್ಸಿದ್ದಾರೆ.
ನೀವು ಇರೋವರೆಗೂ ಸಮಾಜ ಸೇವೆ ಮಾಡ್ತಾನೆ ಇರ್ತಾರೆ.
ಅದು ಮಾಡ್ಬೇಕು ಸರ್. ನಾನು ಇರೋವರೆಗೂ ನನ್ಗೇನ್ ಜನ ಆಯ್ಕೆ ಮಾಡಿದ್ದಾರೆ, ಅದನ್ನ ನಾನು ಅವ್ರ ಪರವಾಗಿ ನಿಂತ್ಕೊಬೇಕಲ್ಲ, ಅವ್ರು ಹೇಳ್ಬೇಕಲ್ಲ, ಏ ನಾವು ಸುಮ್ನೆ ಓಟ್ ಹಾಕಿಲ್ಲ, ಓಟ್ ಹಾಕಿರೋದಕ್ಕೆ ಆ ತರ ಇದಾನೆ ಮನುಷ್ಯ ಅಂತ ಹೇಳಿ ಹೇಳ್ಬೇಕಲ್ಲ, ಆ ತರ ನಾನು ನಡ್ಕೊಂತಾ ಇದ್ದೀನಿ.
ಈ ಬಿಲ್ವಾರದಳ್ಳಿ ಗ್ರಾಮದಲ್ಲಿ ಯುವ ನಾಯಕರಾದ ನನ್ನ ಸ್ನೇಹಿತರು, ಆತ್ಮೀಯರಾದ ಅಹಮದ್ ರವರ ಒಂದು ಕೊಡುಗೆ, ಸಾಧನೆ ಅಪಾರ. ಕಾರಣ, ಈ ಒಂದು ಬಿಲ್ವಾರದಳ್ಳಿ ಹಾಗೂ ಸುತ್ತಮುತ್ತಲ ಶಾನ್ಭೋಗ್ನಹಳ್ಳಿ ಹಾಗೂ ಇನ್ನಿತರ ಭಾಗದ ಜನರಿಗೆ ಒಂದು ಆರೋಗ್ಯದ ಒಂದು ನೆನಪಿನಲ್ಲಿ ಇಟ್ಕೊಂಡು ಹಾಗೂ ಉದ್ಯೋಗದ ಒಂದು ನೆನಪಿನಲ್ಲಿ ಇಟ್ಕೊಂಡು ಈ ದಿನ ಈ ಒಂದು ತಾಜ್ ಹೆರಿಟೇಜ್ ನ ಒಂದು ಬಡ ಸರ್ಕಲ್ ಅಲ್ಲಿ ಆರೋಗ್ಯ ಶಿಬಿರಗಳು, ಉದ್ಯೋಗ ಮೇಳವನ್ನ ಅತ್ಯಂತ ಅಚ್ಚುಕಟ್ಟಾಗಿ, ಅರ್ಥಪೂರ್ಣವಾಗಿ ಆಯೋಜಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ಈ ಭಾಗದ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಪ್ರತಿದಿನ ಒಂದಲ್ಲ ಒಂದು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಂತಹ ಒಬ್ಬ ಯುವ ನಾಯಕರು. ಈ ಭಾಗಕ್ಕೆ ಇಂಥ ಒಬ್ಬ ನಾಯಕರ ಅವಶ್ಯಕತೆ ಇತ್ತು. ಹಾಗಾಗಿ ಇವತ್ತಿನ ಈ ಜನಸ್ತೋಮ ತಾವು ನೋಡಬಹುದು, 100ಕ್ಕಿಂತ ಹೆಚ್ಚು IT, non IT ಕಂಪನಿಗಳು ಇಲ್ಲಿ ಬಂದಿದೆ.
ಯುವಕರು ಉದ್ಯೋಗವನ್ನು ಅರಸಿ ಕಂಪನಿ ಕಂಪನಿಗಳಿಗೆ ಸುತ್ತಾಡುವ ಬದಲು ಒಂದೇ ಜಾಗದಲ್ಲಿ 100 ಕಂಪನಿಗಳನ್ನ ತಂದು ಒಂದೇ ವೇದಿಕೆಯಲ್ಲಿ ಆ ಯುವಕರುಗಳಿಗಾಗ್ಲಿ ಯುವ ಜನತೆಗಾಗ್ಲಿ ಒಂದು ಉತ್ತಮ ನಿರ್ದೇಶನ ಹಾಗೂ ಮುಂದಿನ ಸಮಾಜದ ಬೆಳವಣಿಗೆಗೆ ಒಂದು ಸಹಕಾರ ಮಾಡ್ತಾ ಇದ್ದಾರೆ. ಉದ್ಯೋಗವಿಲ್ಲದೆ ಎಷ್ಟೋ ಯುವ ಜನತೆ ಸಮಾಜದ ಘಾತುಕ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾ ಇರುವ ನಿದರ್ಶನಗಳು, ಉದಾಹರಣೆಗಳು ಬಹಳಷ್ಟಿದೆ. ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಯುವ ನೇತಾರರು ಉದ್ಯೋಗ ಮೇಳ ಆಗಿರ್ಬೋದು ಹಾಗೂ ಆರೋಗ್ಯಕರ ಒಂದು ಸಮಾಜವನ್ನು ಕಟ್ಟೋಣ ಅಂತ ಆರೋಗ್ಯ ಶಿಬಿರವನ್ನು ಆಯೋಜಿಸಿರುವುದು ಅತ್ಯಂತ ಸ್ವಾಗತಾರ್ಹ ಹಾಗೂ ಅತ್ಯಂತ ಅಭಿನಂದನಾ ಕಾರ್ಯವಾಗಿದೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಆತ್ಮೀಯ ಸಹೋದರರ ಜೊತೆಯಲ್ಲೇ ನಾವು ಇರ್ತೇವೆ. ಅವರ ಯಾವುದೇ ಒಂದು ಸಮಾಜಮುಖಿ ಕಾರ್ಯಗಳಿಗೆ ನಮ್ಮ ಸಂಪೂರ್ಣ ಬೆಂಬಲ ನೀಡ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಂದು ವಿನೂತನವಾದ ಒಂದು ಕಾರ್ಯಕ್ರಮ ಏನಂದ್ರೆ, ಮಹಿಳೆಯರಿಗೆ, ಮನೆಯಲ್ಲಿರುವ ಮಹಿಳೆಯರಿಗೆ ಅವರಿಗೆ ಉದ್ಯೋಗ ಮಾಡಲು ಒಂದು ಅವಕಾಶ ಹಾಗೂ ಡ್ರೈವಿಂಗ್ ಇಚ್ಛೆ ಉಳ್ಳವರಿಗೆ ಒಂದು ಡ್ರೈವಿಂಗ್ ಕಾರ್ನ ಲೈಸೆನ್ಸ್ ಆಗಿರ್ಬೋದು ಹಾಗೂ ಅದನ್ನ ಯಾವ ರೀತಿ ಓಡಿಸ್ಬೇಕು ಅನ್ನೋ ಒಂದು ತರಬೇತಿಯನ್ನ ಈ ಒಂದು ಕಾರ್ಯಾಗಾರವನ್ನು ರೂಪಿಸಿದೆ. ಅದರ ಒಂದು ಫಲವತ್ತತೆ ಈ ಭಾಗದಲ್ಲಿರುವ ಎಲ್ಲ ಮಹಿಳೆಯರು ಸದುಪಯೋಗ ಪಡಿಸ್ಕೊಬೇಕು ಹಾಗೂ ಮುಂದಿನ ದಿನಗಳಲ್ಲಿ ಸ್ವಾಯತ್ತ ಒಂದು ಜೀವನ ಹಾಗೂ ಸ್ವಾಭಿಮಾನ ಜೀವನ ಕಟ್ಟಿಕೊಳ್ಳಲು ಈ ಒಂದು ಕಾರ್ಯಾಗಾರ ಅತ್ಯಂತ ಯಶಸ್ವಿಯಾಗಿ ಅವರಿಗೆ ಉಪಯೋಗ ಆಗುತ್ತೆ ಅಂತ ನನ್ನ ಭಾವನೆಯೊಂದಿಗೆ ಮತ್ತೊಮ್ಮೆ ನನ್ನ ಸಹೋದರರಿಗೆ ಹೃದಯಾಂತರಾಳದಿಂದ ವಂದನೆ ಸಲ್ಲಿಸ್ತೇನೆ. ನಮಸ್ತೆ.
ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಕೋರುತ್ತಾ, ಏನಿಲ್ಲಿ ನಮ್ಮ ಹಮೀದ್ ಅವರು ಈ ಗ್ರಾಮ ಅಹಮದ್ ಬಿಲ್ವಾರದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಇವರು ಪೂರ್ಣ ಅಂದ್ರೆ ಒಂದು ವಿಷನ್ ಇಟ್ಕೊಂಡಿದ್ದಾರೆ. ಆರೋಗ್ಯ, ಆಮೇಲೆ ಯುವಕರಿಗೆ ಒಂದು ಉದ್ಯೋಗ ಅವಕಾಶಗಳನ್ನು ಉತ್ತಮವಾಗಿ ಉತ್ತಮ ಶಿಕ್ಷಣ ಮತ್ತೆ ಇದಕ್ಕೆ ಇವರು ತುಂಬಾ ಬೆಂಬಲ. ಈಗ ಯಾರ್ಯಾರ ಕೆಲಸ ಬೇಕು ಮತ್ತೊಂದು ಬೇಕು ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ ಕೆಲವ್ರಿಗೆ. ಆದ್ರೆ ಈ ಪಂಚಾಯತಿ ಭಾಗದಲ್ಲಿ ಇವರು ಅತ್ಯುತ್ತಮವಾದ ಒಂದು ಕೆಲಸ ಮಾಡ್ತಾರೆ. ಆರೋಗ್ಯ ಶಿಬಿರ ಆಗ್ಬೋದು, ಅದೇ ಏನೋ ಒಂದು 100ಕ್ಕೂ ಹೆಚ್ಚು ಉದ್ಯೋಗ ಇವ್ರು ಬಂದಿದ್ದಾರೆ, ಸಿಇಒಗಳು ಬಂದಿದ್ದಾರೆ, ಕಂಪ್ನಿಗಳು ಬಂದಿದೆ. ಕಂಪ್ನಿಗಳಿಂದ ಇವರಿಗೆ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಸೆಕೆಂಡ್ PUC ಆಗುತ್ತೆ ಅಥವಾ SLC fail ಆಗುತ್ತೆ, ಏನ್ ಮಾಡೋದು ಅಂತ ಗೊತ್ತಿರಲ್ಲ. ಆಗ ಏನಾಗುತ್ತೆ, ಯುವಕರಲ್ಲಿ ಬೇರೆ ಏನೋ ಒಂದ್ ಚಟುವಟಿಕೆ ಮಾಡಕ್ ಹೋಗಿ, ಏನೋ ಒಂದ್ ಮಾಡಕ್ ಹೋಗಿ ಎತ್ತೋ ತಗಲಾಕೊಂಡು ಈ ಅಪರಾಧ ಕೃತ್ಯಗಳು ಆಗುತ್ತೆ. ಅದನ್ನು ಕೆಲವರು ಏನ್ ಮಾಡಕ್ ಆಗಲ್ಲ. ಅಂತವ್ರನ್ನ ಇಲ್ಲಿ ಕರೆಕ್ಟ್ ನಾವು ಎಜುಕೇಶನ್ ಚೆನ್ನಾಗಿರೋರ್ನೆಲ್ಲ ಕರ್ಕೊಂಡ್ಬಂದು ಸಿಕ್ಕಾಗ ಅವ್ರಿಗೂ ಒಂದು ಉದ್ಯೋಗ ಆಗುತ್ತೆ, ಒಂದು ಸಮಾಜದಲ್ಲಿ ಒಂದು ಉತ್ತಮ ಪ್ರಜೆ ಆಗ್ತಾರೆ.
ಹ್ಯೂಮನಿಟಿ ಇನ್ ಆಕ್ಷನ್ ಫೌಂಡೇಶನ್ ಅಧ್ಯಕ್ಷರು ಮತ್ತೆ ಬಿಲ್ವಾರದಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ಅಹಮದ್ ಪಾಷಾ ಮತ್ತು ಪದಾಧಿಕಾರಿಗಳೆಲ್ಲರೂ ಸೇರ್ಕೊಂಡು ಇವತ್ತು ಆರೋಗ್ಯ ಶಿಬಿರ ಮತ್ತೆ ರಕ್ತದಾನ ಶಿಬಿರವನ್ನ ಹಮ್ಮಿಕೊಂಡಿದ್ದಾರೆ. ಅದರ ಜೊತೆಗೆ ಯುವಕರಿಗೆ ಸಹಾಯ ಆಗ್ಬೇಕು ಅಂತ ಹೇಳಿ ಉದ್ಯೋಗ ಮೇಳವನ್ನು ಕೂಡ ಆಯೋಜಿಸಿದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಮಕ್ಕಳಿಗೆ ಅಂದ್ರೆ ಇವತ್ತು ಎಜುಕೇಶನ್ ಕಂಪ್ಲೀಟ್ ಮಾಡಿದ್ರು ಕೂಡ ಕೆಲಸ ಸಿಗದೆ ಇರುವಂತ ಕಾರಣಕ್ಕೆ ಹಲವಾರು ಜನ ಕೆಲಸವನ್ನ ಹುಡುಕೊಂಡು ಬೇರೆ ಬೇರೆ ಕಡೆ ಹೋಗ್ತಾರೆ. ಆದ್ರೆ ಇವತ್ತು ಒಂದೇ ಜಾಗದಲ್ಲಿ ಕೆಲಸ ಸಿಗೋ ರೀತಿಯಲ್ಲಿ ಅವ್ರಿಗೆ ಅನುಕೂಲವನ್ನ ಮಾಡಿಕೊಟ್ಟಂತ ಅಹಮದ್ ಪಾಷಾ ಅವ್ರಿಗೆ ಒಳ್ಳೇದಾಗ್ಲಿ. ಈ ಶಿಬಿರವನ್ನ ಆಯೋಜಿಸಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ, ಯುವಕರ ಜೊತೆಗೆ ಮಹಿಳೆಯರಿಗೂ ಕೂಡ ಸಹಾಯ ಆಗ್ಬೇಕು ಅಂತ ಹೇಳಿ ಈ ಫೌಂಡೇಶನ್ ವತಿಯಿಂದ ಡ್ರೈವಿಂಗ್ ಲೈಸೆನ್ಸ್ ಏನು ಡ್ರೈವಿಂಗ್ ತರಬೇತಿ ನೀಡೋದ್ರ ಮುಖಾಂತರ ಅದರ ಅವರಿಗೆ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಕೂಡ ಮಾಡಿಕೊಡುವಂತಹ ಸಹಾಯವನ್ನ ಇವತ್ತು ಮಾಡ್ತಿದ್ದಾರೆ. ಮಹಿಳಾ ಸಬಲೀಕರಣವನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಅದಕ್ಕೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತೇವೆ.
ನಮಸ್ಕಾರ, INTUC ರಾಜ್ಯ ಕಾರ್ಯದರ್ಶಿ ಮದಿ ಅಂತ ನಾನು. ನಮ್ಮ ಸ್ನೇಹಿತರು ಅದು ಹ್ಯೂಮನ್ ಇನ್ ಆಕ್ಷನ್ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಬಿಲ್ವಾರದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಅಹಮದ್ ಪಾಷಾ ಅವರು ನಮಗ್ ತುಂಬಾ ಆತ್ಮೀಯರು. ಅವರು ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಸಮಾಜ ಸೇವೆಗಿಂತ ಈ ತರದ್ದು ಜಾಬ್ ಫೇರ್ ಇದೆಲ್ಲ ಮಾಡೋದು ನಮಗೂ ಖುಷಿ ತಂದಿದೆ. ಆಮೇಲೆ ಪಂಚಾಯತಿಯಲ್ಲಿ ತನ್ನ ಸ್ವಂತ ಖರ್ಚಿನಲ್ಲೂ ಮಾಡ್ತಾ ಇರೋದು ನಾವು ಕಣ್ಣಿಂದ ನೋಡಿದೀವಿ. ಅವ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಈ ಅವಕಾಶವನ್ನು ಸದುಪಯೋಗ ಎಲ್ಲರೂ ಪಡ್ಕೊಳ್ಳಿ ಅಂತ ಈ ಮೂಲಕ ಕೋರ್ತಾ.